ನನಗಾದ ಮೋಸ ನಿನಗಾಗಬೇಕ ನೀ ಸಾಯುದರಾಗ. ಹಣದಾಸಗಾಗಿ ಅಗ್ನಾಕ ಬಿಟ್ಟು ನನ್ನ ಕಳಗಲ್ಲಾಗ ಜತ ಮಾಡರು ನಾ ಇಡತಿನ ನಿನ್ನ ನೆಲ್ಲಾಗ. ಸೊಪ್ರಿ I love you ಕೊಳಮನಿ ಸೊಪ್ರಿ I love you, Sopri I love you, ಕೊಳಮನಿ Sopri I love you. ನನಗಾದ ಮೋಸ ನಿನಗಾಗಬೇಕ ನೀ ಸಾಯುದರಾಗ. ಹಣದಾಸಗಾಗಿ ಅಗ್ನಾಕ ಬಿಟ್ಟು ನನ್ನ ಕಳಬಲ್ಲಾಗ ಜತ ಮಾಡರು ನಾ ಇಡತಿನ ನಿನ್ನ ನಲ್ಲಾಗ. ನೌಕರಿ ಇಲ್ಲಂತ ಸೋನಿ ಕೊಡಲಿಲ್ಲ ಬಡವಂತ, ನೌಕರಿ ಇಲ್ಲಂತ ಸೋನಿ ಕೊಡಲಿಲ್ಲ ಬಡವಂತ. ಎಲ್ಲ ಗಿಚ್ಚ ಕೊಳ್ಳಿ ತಲೆಯಪ್ಪ ತಕ್ಕತೆ ನಾವ ಅಂತ ಬರ್ಸ ತಲೆ ಮೈಗೆ ಮೈ ಕೈ ನಗದಾಡಿ ಅಂತಂಗರೇ ಸೈ ಸೈ ಹೊಟ್ಟಂಗರೇ. ಏನಾದ್ರೂ ಬಿಡುವುದಿಲ್ಲ ನೋಡು ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಬೇಡ ಅಂದ್ರೆ ಮಾಡಬೇಡ ನೀ ಒಟ್ಟಮ ಕೊನೆಬ ನಂಗಡ ತಕ್ಕತೆ ಮಾಡೋ ಮೇಸ್ತ್ರಿ ಅಂತ. ಓ ಹೆಣ್ಮಗು ಹೆಣ್ಮಗು
ಹತ್ತಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ. ಮಾಡಲ್ಯಾಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಾಂಗ ಗೆಳೆಯ ನಿನಗ ಮೋಸ.
ಬಾಳ ಬೆಟ್ಟ ಬರತೀಯಾಕ, ಕೋಳಿ ಬೆಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ. ಜಗಳ ಹಚ್ಚಬೇಡ ಊರಿಗೆ ಬಂದ, ಜಗಳ ಹಚ್ಚಬೇಡ ಊರಿಗೆ ಬಂದ. ಗೆಳತಿ ದೂರಾದರೆ ನನಗೆ ಯಾರ ಸರೆ, ಕಣ್ಣಾಗ ನೀ ನನ್ನ ಕಾಡಿ, ಮನಸ್ಸಿನೊಳಗನೆ ಮೂಡಿ ಆಕಿ ಹೊಂಟಂಗ ಈಗ ನನ್ನ ಪ್ರೀತಿಗೆ ಬೇಡಿ. ಮನಸ್ಸೊಪ್ಪಗ ಮೈಯೊಪ್ಪಗ ಕೊಟ್ಟ ನೀನು ಒಂಟಿ ಹಂಗ ಬಂದ ಮನ ಬಿಟ್ಟ ನೋಡ ಐತಿ ನನಗೊಬ್ಬಿ ಗೂಡ ಗೂಡಲಿಯ ಗೋಣ ಜೋಡ. ಗೆಳತಿ ದೂರಾದರೆ ನನಗೆ ಸರೇ. ಏನ ಚಿನ್ನಿ, ಹೂ ಮರ್ದ್ಬಿಟ್ಟ ಆ ವಾಡ್ ಸರಂಗ ಇತ್ತಲ ಹೊಂಟಲ್ಲ ಯಾಕ?
ನಾನು ಅದನ್ನೆಲ್ಲ
ಬಾಳ್ ನುಲಿಯಾಕ ಹೋಗ್ಬೇಡಿ, ನುಲಿ ಅಂತ ಜೆರಾಕ್ಸ್ನ ಅಲ್ಲ.
ನಾನು ನಿಮ್ಮ ಕಡೆಯಿಂದ ಮಾಡಿಸ್ಕೊಳಕ ಬಂದೀನ್ರಿ.
ಆ ನೀ ನೀ ನಾನು ಕಡೆ ಮಾಡ್ಸಲಕ್ ಬಂದೆ ಅಗ್ಗೋ ನವನ ನೀ ಮಾಡ್ಸಲಕ ಇಟ್ಟು ಹುರುಪಾಗಿ ಅಂದ್ರ ಮತ್ತ ಮಾಡಿ ಕಳ್ಸಾಕ ನಾಂದೇನ್ ಗಂಟೆ ಆಗೈತಿ. ಅದನ್ನ ತಾಗಿ ಆಗಿದ್ದೇನೆ ತಗಿನಿಂದ
ಏನ್ ತೆಗಿ ಅನ್ನಕತ್ತಿ?
ಜಂಪರ್ ತೆಗದಾಕ ಅಂದೆ
ಎದಕ್ಕ ಅಂದೆ? ಚುಚ್ಚಾಕ?
ಚೊಚ್ಚಾಕ.
ಅಲ್ರಿ ಡಾಕ್ಟರ್ ಸಾಹೇಬ್ರ, ರೋಗ ಎಂತದಂತ ಕೇಳೋದಿಲ್ಲ, ಕೈ ಹಿಡಿದು ನೋಡೋದಿಲ್ಲ, ಏನು ನೋಡೋದಿಲ್ಲ, ಹಂಗ ತೆಗಿ ಮಾಡ್ತೀನಿ ಅಂದ್ರೆ ಎಂತದ್ರಿ ನಿಮ್ಮ ಡಾಕ್ಟರ್ಗೆ ನೌಕರಿ?
ಏ ನಾನ್ ಇಂಜೆಕ್ಷನ್ ಅಂತಿಂತವಲ್ಲ ಚೆನ್ನಿ.
ಹಾ ಹಾ
ಯಾವ ಜಾಟಿಗೆ ಯಾವ ಇಂಜೆಕ್ಷನ್ ಮಾಡ್ಬೇಕು ಮತ್ತು ಯಾವ ರೋಗಿಗೆ ಯಾವ ಔಷಧಿ ಕೊಡ್ಬೇಕು ಅನ್ನೋದು ನಮಗ ಸಾರಿ ಸಾಬಿಟ್ಟೈತಿ.
ಹಿಂಗ ಹಂಗಾರ ಮತ್ತಂದ್ರ ಹೆಣ್ಮಕ್ಳಿಗೆ ಸ್ವಲ್ಪ ಕಡಿಮೆ ರೇಟ್ನಾಗ ಮಾಡ್ತೀರ ಅನ್ನಂಗಾಯ್ತು.
ಅಗ್ಗೋ ನೋವು ನಡ ಕಮ್ಮಿ ರೇಟ್ನ ಅಷ್ಟ. ನನ್ನ ಚಿನ್ನ ಪೊಕ್ಸೆಟ್ ಮಾಡಕ್ಕೂ ತಯಾರ ನಾನು. ನಮ್ಮ ಅಪ್ಪ ಪೊಕ್ಸೆಟ್ ಮಾಡಿ ಮಾಡಿ ತತ್ತ ತಲೆ ಮ್ಯಾಗ ತಟ್ಟ ಹಾಕೊಂಡೋಗ್ಬಿಟ್ಟ.
ಬರಾಬರಿ.
ಈಗ ಅದೇ ಉದ್ಯೋಗನ ನನಗೆ ಕಲಿಸೋಗ್ಯಾನ.
ಯಾಕ ನಮ್ಮ ನಿಮ್ಮ ವ್ಯವಹಾರನ ಇಂಥವ್ ಅದಾವ ನೋಡ್ರಿ.
ಹಾಗಿದ್ರ ಒಮ್ಮೆ ಚುಚ್ಚು ಇಂಜೆಕ್ಷನ್ ಎರಡು ಸತ ಸುಚ್ಚಿರ ಫ್ರೀಯಾಗಿ ಮಾಡ್ತೀನಿ.
ಹೌದನಾ ಬಂಡ ನನ್ನ ಜಗ ಗಂಡ.
ಹೌದು ನನ್ನ ರಂಬೆ ಬಂಗಾರದ ಗೊಂಬೆ,
ಬೇಗ ಬರೋ ನನ್ನ ಸುಂದರಾಂಗ.
ಸೂಪರ್ ಸ್ಟಾರ್ ಅಷ್ಟಲ್ಲ ನನ್ನ ಚಿನ್ನ ಇವ ರೆಬಲ್ ಸ್ಟಾರ್.
ಹೌದಾ?
ಒಗಿಲ ಒಂದು ಸಂಗೀತದಿಂದ ಹೊರಬರುವ ಪ್ರೇಮ ಗೀತೆ ಗೇರ
ನೀನೇ ಹೋಗಿ ಹಂಗಾರ.
ಆ ಒಗದ ಬಿಡ್ತೀನಲ್ಲ. ವಾಟಿಕ ಸಾಪು ಹಚ್ಚಿ ತೊಳೆದಲ ಏನ ಚಂದ ನರತವ ಕೂದಲ. ವಾಟಿಕ ಸಾಪು.
ಒನ್ಸ್ ಮೋರ್ ಜೋಡಿ ಜೀವಿಗಳಿಗೆ ಜಯವಾಗಲಿ. ಲೇ ಲೇ ತಗಲ್ಲ ನಮಗನ ಡಾಕ್ಟರ, ಆಕಿನ ಕೈ ಹಿಡಿದು ಯಾಕೆ ಕುಣಿಯಾಕತ್ತಿ ಲೇಪ್ಪ? ಏ ಚನ್ನಿ, ಜಡ್ ಆಗೈತೆ ಅಂತೇಳಿ ನಿಮ್ಮ ಅಪ್ಪ ಸುಳ್ಳು ಹೇಳಿ ಈ ತಗಲ ನನ್ನ ಮಗನ ಕೂಡ ಹಾರಾಡಿ ಕುಣಿಯಾಕತ್ತಿಲ್ಲ, ನಾಚಿಕ್ ಬರುದಿಲ್ಲ ನಿನಗ? ನಡಿ ಹೋಗುಣ ಬಾ ಮನಿಗೆ.
ಬರ್ರಿ ಚೆನ್ನಪ್ಪನಾರ.
ಬಂದೇವ್ರಿ ಲಂಗ ತೋಡ್ಸು ಮಂಗಪ್ಪನವ್ರೆ. ಅಲ್ಲಿ ಮಗನ, ನಿನ್ನ ತಲೆ ಅನ್ನೋದು ಮಾನ್ಯ ಸತ್ ಹಳಿ ಮುದುಕನ ಡೊಗರೆ ಡೊಗರೆ ಆಗೈತೆ ಮಗನ. ಲೇ, ಈಕಿನ ಕೈ ಹಿಡಿದು ಕುಣಿ ಹೋಗೈತೆ ನಿನ್ನ ಹತ್ರ ಐತೆ ಲೇ?
ಯಾಕಿಲ್ಲ
ಏ ಚನ್ನಿ, ಸುಸ್ತಾಗೈತಿ ಈಗ, ಮಸ್ತಾಗಿ ಹೋಗಿ ಮನ್ಯಾಗ ಮುಕ್ಕೊಂಬಿಡು ನಡೀನ.
ಲೇ? ಬಾ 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 ಬಂದವ್ರಿಗೆ ಹೋಗನ್ನೋದು ನನ್ನ ಧರ್ಮ ನೋಡಪ್ಪ.
ತಗಿಲೇ ತಗಲ್ ನನ್ನ ಮಗನ. ಮೊದಲ ನಾ ಲವ್ ಮಾಡಿ ನಿಕ್ಕಿನ, ನನಗ ಒಂದ್ ಮೊದಲು ಮುತ್ತು ಕೊಡ್ತಾಳ, ಆಮೇಲೆ ನಿನಗೆ ಬೇಕಂದ್ರ ಕೊಡ್ತಾಳ, ಇಲ್ಲಾಂದ್ರೆ ಇಲ್ಲ.
ಏ ಸಾರ್ಲೆ ಮಗನ, ಮಾಮ ಮುಖ ಅನ್ನೋದು ನಾನು ಬ ಬ ಬ ಬಂಡಿ ಏರಿಯಾಗೈತಿ ಮಗ ಮೂತ್ಬೇಕತ್ತ. ಚಂದ ಇದ್ರ ಕೊಳ್ದೇನಿದ್ರೆ ಡಾಕ್ಟ್ರಿಗ ಮುತ್ತ.
ಇಲ್ಲ ಮಗನ, ನನಗ್ ಕೊಡ್ತಾಳ ಲೇಕಿ ಮೊದಲು ಮುತ್ತ. ಚನ್ನಿ, ಏನು ನಿನ್ನ ಸುಂದರವಾದ ದೇಹ, ಏನು ನಿನ್ನ ನೀಳವಾದ ಬೇತಾಲಿ, ಏನು ನಿನ್ನ ಮೈಕಟ್ಟ.
ಸರಿ, ನಿನಗೇನು ವಾರ್ಣನೆ ಮಾಡಕ್ ಬರ್ತದೆ ಮಗನ? ಚೆನ್ನಿ ಚೆನ್ನಿ,
ಹೇಳ ನನ್ನ ರಾಜ, ಹೇಳ ನನ್ನ ರಾಜ.
ಏನು ನಿನ್ನ ದುಂಡವಾದ ಮೈಕಟ್ಟ ಚೆನ್ನಿ, ಏನು ನಿನ್ನ ದಾಳಂಬ್ರಿ ಬೀಜದಂತ ಹಲ್ಲುಗಳು
ಹಲ್ಲಗಳು.
ಹಲ್ಲ ಚೆನ್ನಿ, ಏನು ನಿನ್ನ ಕೆಂಡ ಸಂಪಿಗೆ ತೆನೆಯಂತ ಮೂಗು ಚೆನ್ನಿ, ಏನು ನಿನ್ನ ಕಾಮನ ಬೆಲ್ಲಿನಂತ ಕೂಡಿ ಹೂಬುಗಳು ಚೆನ್ನಿ, ಏನು ನಿನ್ನ ತೊಂಡೆ ನಿನ್ನಂತ ತೂ ತೂ
ಲೇ ಲೇ, ಮುಂದೆ ಕೂತ ಮಂದಿ ಕೆರ ತಗೊಂಡ್ ಜ್ವರ ಊರ್ತಾನೆ ಜೌಡ್ತಾರ ಲೇಪ, ಮುಂದಿನ ಅನ್ಬೇಡ.
ಸಾರ್ಲೆ ತೋ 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 ತುಟೆ ಅನ್ನಕತ್ತಿದ್ದೆ.
ತುಟಿ.
ಹಿಂಗಂದ್ಯಾ ಯಪ್ಪ, ನಾ ಎಲ್ಲೇ ಒದಸ್ತಾನಂತ ಮಾಡಿದ್ನಪ್ಪ ಮಂದಿ ಕೈಲಿ ಅವ.
ಸರಿ, ಒಟ್ನ್ಯಾಗ ನೀವ್ ಹಿಂಗ ಮಾಡ ನೋಡಿದ್ರ ನನ್ನ ಮೈಯಾಗ 108 ಚೇಳ ಕಡ್ದಂಗ ಆಗ್ತಾವ ಗೊತ್ತ?
ಹೌದಾ?
ಆದ್ರ ನಾನು ನಾಲ್ಕು ಇರ್ತಾವ
ಹೌದಲ್ಲೇ?
ಒಟ್ನಾಗೇನ ನಿನಗೊಂದು ಮುತ್ತು ನಿನಗೊಂದು ಮುತ್ತು ಕೊಟ್ಟರೆ ಸಾಕಲ್ಲ, ಇಬ್ರಿಗ ಕೊಡ್ಬೇಕನ್ನ ಮುಂದ ಕುಂತ ಏನಾರ ಚಾರ್ಜ್ ಕೊಡ್ಬೇಕ.
ಹಾ, ಏ ಅವ್ರಿಗೆ ಯಾಕೆ ಕೊಡ್ತೀನಿ, ನಮಗ್ ಕೊಡುವ ಮರ, ಅವ್ರಿಗೆ ಮತ್ ನೋಡೋಣಂತ.
ಎಲ್ಲಾರು ತಯಾರ?
ಹಾ
ಹಿಂಗ ಮುತ್ತು ಕೊಡ್ಬೇಕಂತ ಈ ಹಳಸು ಮೊಸಳಿಗೆ ನಾ ಮುತ್ತು ಕೊಡ್ಬೇಕಂತ ಇವಕ್ಕ. ಜಾಡ್ಸ್ರಿ ಹಂಗಾರ, ಜಾಡ್ಸ್ರಿ, ಮುತ್ತು ತಗೊಳಕತ್ರಿ.
ಬಾತ.
ಡಾಕ್ಟ್ರ,
ಯಾಕಪ್ಪ
ಆತ ಲೇಪ ಮಕ್ಕಕ್ಕೆ ಮಂಗಳಾರತಿ.
ತೋ ಬಡಲೆ ಇಂಥ ಮಂಗಳಾರತಿ ನಮಗ ತಿಂಗಳಿಗೊಂಬರಿಗೂ ಹಬ್ಬಿದಂಗ್ಲೇಪ್ಪ.
ಹೌದಲೇ, ನಿನಗೆ ಹಬ್ಬಿರೋದಂಗ ಇರ್ಬೇಕಪ್ಪ, ನಮಗೇನ್ ಇಂಥ ಹೊಲಸುಗಳು ಪಲಸುಗಳು ಅನುಭವ ಇಲ್ಲ. ನೀ ಏನೋ ಮನ್ ಲಪಡ ಮಾಡಿ ಹೊಲಸ್ಕೊಂಡಿ, ನಿನಗೆ ಅನುಭವ ಐತ್ಲೇಪ್ಪ ಇದು, ನಮಗೇನು ಅನುಭವ ಇಲ್ಲ.
ಆದ್ರೂ ಬಡಲೆ ಏನೋ ಒಂದು ಮಾತು ಅಂದಳಲ್ಲ ನನಗಾಕಿ.
ಹಾ, ಏನಂದ್ರೆ ಲೇಪ?
ಓನಲ್ಲ ನೀನಲ್ಲ ಕರಿಮನೆ ಮಾಲೀಕ ನೀನಲ್ಲ, ಓನಲ್ಲ.
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ನಾನಲ್ಲ ನಾನಲ್ಲ, ಕರಿಮಣಿ ಮಾಲೀಕ ನಾನಲ್ಲ.
ಇದು ನನ್ನ ಮಗಳ ನಾಯಿ ಮಾಡಿ ಹೊಡೆದ್ ನೋಡ. ಅವ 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 ಹೋಯ್ತ್ರು ನನ್ನ ಮಾನ ಮರ್ಯಾದೆ ಹೋಯ್ತು. ತಂಡ್ಯಾಗ ಕುಡಿದ ಚಾಯ್ ನಾ ಓಣ್ಯಾಗ ಹೊಂಟ್ರ ಬಗಳ್ತ ಸಪ್ಪರ್ ನಾಯಿ. ಇವ್ಯಾವ್ಲಿ ಎರಡು ನನ್ನ ಮಗಳ ಕೈ ಹಿಡಿದು ಕುಣಿ ಕಿಸಬಾಯಿ.
ಏ ಯಪ್ಪ ಯಪ್ಪ, चील है आसमान पे उसकी आवाजें है मेरे कानों में।
ಏನವಾ? ಹಾ
ಏ
चील है आसमान पे उसकी आवाजें है मेरे कानों में। इन लोगों है इसके घर में, ये दोनों का तस्वीर है मेरे दिल में।
ಹೇ ನಿನ್ನವನ ನೀವ್ ಹಿಂದಿ ಒಳಗ್ ಹೊಡೆದ ಗೊತ್ತಾಗತ್ತನ? ನಾ ಹೊಡಿತ್ ನೋಡ ಕನ್ನಡದಾಗ. ಎಷ್ಟು ಹೊಡಿತಿ ಹೊಡಿ ಡೈಲಾಗ್ ಹಿಂದಿ ಬಾಳ ಕಡಕ್ ಐತಿ. ನಾಟಕ ನೋಡಾಕ ಬಂದ ಮಂದಿ ಹಂಗಾರ ಹೋಗಿ ಕೇಳು ನೋಡಿ ನಮ್ಮ ಸಪ್ರಿ ಅಡ್ಯಾಗ ಕಾಕೊಂಡು ತಿಂಡಿ ತಿಂಡಿ ತಿಂಡಿ.
ಹೌದ್ ಮಾವ.
ಅಲ್ಲ, ನೀವಿಬ್ರು ನಮ್ಗೇನ ಭಾಳ ಯಾವ ಸದರತ್ ಮಾಡ್ರನ?
ಒಗಿ ಒಗಿಲೇ ಡಾಕ್ಟರ್, ನೀವೊಂದು ಹೋಗಲ್ ಬಿಡವಳ.
ಅಲ್ಲ, ನಾವೊಂದ್ ಹೇಳ್ತೀನಿ ಕೇಳ.
ಬೆಳ್ಳುಳ್ಳಿ ಕಬಾಬ್.
ಹುಡುಗರ ಮನಸ್ಸ ದೇವಸ್ಥಾನ ಇದ್ದಂಗ, ಒಬ್ಳ ದೇವತೆ ಇರ್ತಾಳ. ಇಂಥ ಚಿಲ್ಲರ್ ಹುಡುಗರ ಮನಸ್ಸ ಸುಡುಗಾಡಿದ್ದಂಗ, ಸಿಕ್ ಸಿಕ್ ದೇವಗಳೆಲ್ಲ ಅಲ್ಲೇ ಇರ್ತಾವ.
ಏ ಹುಚ್ಚಿ ಹೆಂಗ ಅಲ್ಲೇ ನಾ ಹೇಳ್ದ ಕೇಳ ತಡಿ ನಿನ್ನವನ ಒಂದ್ ನಿಮಿಷ ತಡಿನಿ, ನಿನಗ್ ಗೊತ್ತಾಗ ಸುಮಿರಿ.
ಏ ನೀನು ಒಂದ್ ಎರಡು ನಿಮಿಷ ತಡಿತೇನಿಲ್ಲ.
ಆಯ್ತು ನನಗ ಸೋಮಿರುವ ನಿನ್ನವನ.
ನೀವು I don't ನಿಮ್ಮ ಓನ್.
ಏ ಎಣ್ಣಿ ಮೇಲೆ ಎಣ್ಣೆ ಚುಮ್.
ಗಂಗವ್ವ ಗಂಗವ್ವ ಏ ಎಲ್ಲ ಸೋಮಿರು ಮರೆ ಮುಂದಿನ ದಂದ ಈಗ ನಮ್ ಕೆರ ಹೊಡೆದಾರತ್ತಿನ ಸೋಮಿರಿ ನಾ ಹೇಳ್ತನಲ್ಲ.
ಹಾ ಹೇಳ ಹೇಳಮ್ಮವ.
ಗಂಗವ್ವ ನಮ್ಮ ಆಯಿ, ಹನುಮವ್ವ ನಮ್ಮ ತಾಯಿ, ನೀ ಯಾಡು ನಮ್ಮ ಕುರಿಯ ನಾಯಿ ನಾಯಿ ನಾಯಿ.
ಹಾ ಹಾ ಎಲ್ಲ ಮಗನ ತಲಾಟಿ ಎಲ್ಲೆಲ್ಲಾರ ಕಲ್ತು ಬಂದಿಲ್ಲ ಯಪ್ಪ ಇವನ.
ಬರಾಬರ್ ಅಂದಿ. ಏ ತೊಗಲ್ಬೇ ಡಾಕ್ಟ್ರ, ನೀ ಅಂದೆಲ್ಲ ನನಗ, ನಿನಗ ಬರಬ್ಬರ ಕೈ ಕೊಟ್ಟ ಹೊಕ್ಕಿ ನೋಡಕತ್ತಿ.
ಆದ್ರೂ ನಿಮ್ಗೊಂದು ಹುಟ್ಟೈತ್ರಿ ಹೆಣ್ಣಾಯಿ.
ಹೌದಾ?
ಮಗನ ಹೆಣ್ಣ ಹಿಂದ ಗಣ್ಣ ಇಟ್ಟಿನ ಮಗನ ಅದು ಇರ್ತೈತಿ.
ನನಗ
ಗಣ ಐತಿ ಮನ್ಯಾಗ, ಗಣ್ಣಾಯಿ ಬೇಕಾದ್ರ ಗಣ್ಣಾಯಿ ಬಿಡ್ತೇವಿ. ಅದ್ ಯಾವ್ದು ಬೇಕು ನಿನಗ ಚಾಯ್ಸ್ ಮಾಡ, ನಾವು ಇಟ್ಟಿರ್ತೇವೆ ಗಣ್ಣಾಯಿ ಇಟ್ಟಿರ್ತೇವೆ.
4 4 8 ಹರ್ಕೋರ್ ನನ್ನ ಮೊಮ್ಮ.
ಹಾ ಹೌದು ಹುಲಿಯ ಎಂತದ್ ಬೇಕು ನೋಡ. ಯಮನಪ್ಪನ ನೋಡಿ ಎಂತದ್ ಹೋಗದ ಅಂತ.
4 4 8 ಹರ್ಕೋರ್ ನನ್ನ ಮೊಮ್ಮ.
ಹಾ ಇರ್ಲಿ ಅಣ್ಣ, ಕೌನ್ಸಿನ್ಯಾಗ ಇರ್ಲಿ.
ಕೂದಲ ಕೂದಲ ಹರ್ಕೋರಿ.
ಹಾ ಹಾ ಬರಾಬರಿ ಐತೆ ಅಣ್ಣ. ನಿನ್ ನಾವ್ನ ಎಷ್ಟ್ ಹೊಯ್ಕೋತ ಬಂದ್ರು ಈ ಮಕ್ಕಳಿಗಿನ ಹಾಯ್ಕೋತ ನಿತ್ಯಲ್ಲೋ ನಿನ್ನ ಅವನ. ಲೇ ಮಗನ ಚೆನ್ನ, ನಿನ್ನ ಎಟ್ಟು ವಾದ್ಯಲತಿಲೇ ಮಗನ, ನನ್ನ ಮಗಳು ಅಂದ್ರೆ ನಿನಗ ದರ್ಕಾರ ಇಲ್ಲ ನಮ್ಮ ಮಗನ.
ತರಕಾರಿ ಅಟ್ಟಲ್ರಿ ಮಾವರ, ಪರ್ಕಾರ ಹಿಡ್ದ ಈ ಚಾನ.
ಹೌದಲೇ ಚನ್ನನ ಚೊಣ್ಣ ಎಷ್ಟೋತನ ಮಗ ಹಾರ್ಯಾಡಿ ಕುಣಿದ್ಯಾಡಿ ಈ ಸಂಪಣ ಹೇಳಾಕ್ ಬತ್ತಾನ.
ಕಾಂಟಕ್
ಇದ್ಲಿ ಕೂತ್ಕೊಂಡ್ ಮುಸಿ ಬುದ್ಧಿ ಹೇಳ್ತೇತ. ಲೇ ಮಗನ ಡಾಕ್ಟ್ರ, ನೀ ಕಕ್ ಕಕ್ ಅನ್ಕೋತ ನನ್ನ ಮಗಳಿಗೆ ಚುಸ್ನೆತ್ ಬಂದಿ ಅಂದ್ರ ನಿನ್ನ ವಾಟರ್ ಟ್ಯೂಬ್ ಐತ್ ಕಿತ್ತಿ ಆ ಗಾಟ್ರಕ್ ಹೋಗೋದೇ ಮಗನ, ಹುಷಾರಿರ್ಲೆ.
ಏ ಮಾವ, ವಾಟರ್ ಟ್ಯೂಬ್ ಕಿತ್ತಿ ಗಟ್ರಕ್ ಹೋಗಿದ್ರು ನಾ ವಾಟರ್ ಮ್ಯಾನ್ ಅನ್ನು ಜಾಸ್ತಿ ಮಾವ ಅಂದ.
ಅಷ್ಟೇ ಅಲ್ಲ, ಗಟ್ರದಾಗ ಬಿದ್ದು ಒಳ್ಳೆ ಆಡಿದ್ರು ಇದ ನನ್ನ ಡ್ಯೂಟಿ ಅನ್ನ ಪೈಕಿ ಇವ.
ಅಲ್ಲಿ ಚನ್ನಿ ಕತ್ತಿ ಬಂದ್ ಹೊತ್ತು ಬಂದಾಗ ಕತ್ತಿ ಕಾಲು ಹಿಡಿ ಅಂತ ಲೆಪ್ಪ ಜನ.
ಯಪ್ಪ ದೇಡ್ ಪಂಡಿತ್ ನನ್ನ ಮಕ್ಕಳ, ನೀವು ಕತ್ತೆ ಕಾಲು ಹಿಡ್ಕೋತೋರಿ, ಕುದುರೆ ಕಾಲು ಹಿಡ್ಕೋತೋರಿ, ಇಲ್ಲೆಲ್ರ ಕೂತ್ರ ನಮ್ಮ ಸುನಗುದ ಬೆಕ್ಕನ ಕಾಲು ಹಿಡ್ಕೋತೋರಿ. ನೀವೊಬ್ಬ ಚರಮ್ಗೇಡಿ, ನೀವೊಬ್ಬ ಕಬರ್ಗೇಡಿ. ನಿಮ್ಮಂತ ನಾಚಿಗೆ ತಗದ್ ನಾಯಿಗಳು ಕೂಡ ಮಾತಾಡಕ ನಮ್ಮ ಟೈಮ್ ಇಲ್ಲ. ಚೆನ್ನವ ನಡಿ, ಮನೆ ಹೋಗೋಣ.
ಏ ಮಾವ, ನೀ ಹೇಳಿದ ಮಾತಿಗೆ ನಾವು ಕೇಳ್ತಿದ್ದೆವು. ಬೆಕ್ಕೇನ್ ಸಾನ ಇರ್ತಾನ ಅನಪ್ಪವ, ತಿನ್ನು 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 ಚಂದ ಹೋಗುದು.
ಏ ಯಪ್ಪ, ಅಂತ ಡೈಲಾಗ್ ಹೇಳ್ಬೇಡು, ತಿನ್ನಾಕ ಸಪ್ರ ಇರ್ಕಾನಿ.
ಹಾ,
ನಮಸ್ಕಾರ ಬಾಸ್.
ಹಾ ನಮಸ್ಕಾರ. ಇರ್ಲಿ, ಶ್ರೀಗಂಧದ ತುಂಡಿನ ಲೋಡು ಕಳಿಸಿ ಪಟ್ಟಿ ಇಳಿಸಿ ಪ್ರತಿಯೊಂದು ಹಳ್ಳಿಗೆ ಸಪ್ಲೈ ಮಾಡಿದಿರೇನು?
ಎಲ್ಲ ಮಾಡಿದ್ದೇವೆ ಗೌಡ್ರಿ. ಆದ್ರೆ ಕಳ್ಳ ಬಟ್ಟಿ ಇಳಿಸಿ ಹೇರಬೇಕನ್ನೋಷ್ಟ್ರಲ್ಲಿ ಆ ರವಿಶಂಕರ್ ಬಂದು ಎಲ್ಲ ಮಣ್ಣು ಪಾಲು ಮಾಡಿದಾನೆ ಗೌಡ್ರಿ.
ಏನು, ಅಬಕಾರಿ ಖಾತೆ ಮ್ಯಾನೇಜರ್ ರವಿಶಂಕರ ನನ್ನ ಮಾಲಿಗೆ ರೇಡ್ ಹಾಕಿದಾನೆ. ಲೇ ಹಲ್ಕೊಳ್ಳ ಮಕ್ಕಳ, ಅವನು ನಮ್ಮ ಬಡಿ ಸಮೇತ ಬಂದಾಗ ಹಿಡಿದು ಕಟ್ಟಿ ಹಾಕಲಿಕ್ಕೆ ಏನಾಗಿತ್ತು ನಿಮಗೆ ದಾಡಿ?
ಹಿಡಿಯಬೇಕನ್ನೋಷದಲ್ಲಿ ನಮ್ಮನ್ನ ಹೊಡೆದು ಬೆದರಿಸಿ ಓಡಿ ಹೋದರ್ದನಿ.
ಓಡಿ ಹೋದ್ರೆ ಹೇಳಲಿಕ್ಕೆ ನಾಚಿಕೆ ಆಗುದಿಲ್ಲ ನಿಮಗೆ? ಏಕೋದಿದ್ದ ರವಿಶಂಕರ ಈ ಗೌಡನಿಗೆ ಎದುರಾಗಿ ನಿಂತಾನೆಂದ್ರೆ ನನಗೆ ಅವಮಾನಕ್ಕೆ.
ಅಪ್ಪನ
ಹೋಗಲೇ, ಕನ್ನಡ ಗಡಿ ನಾಡಿಗಳ ಗಂಡು ಕೊಲೆ ಎನಿಸಿಕೊಂಡಿರುವ ಈ ಪುಂಡ ರುದ್ರೇಗೌಡನ ಕಂತಿ ಮಾಡಿದ ಕೈ ಹಾಕಿದ ಆ ಬಂಡ ರವಿಶಂಕರನು ದರ ಧರಣಿ ಎಳೆದು ತಂದು ನನ್ನ ಕಂತಿ ಒಲಿ ಬೇಗ ಹಾಕಿ ಸುಟ್ಟು ಬಿಡು.
ಆಯ್ತು ದನಿ, 20 ಹಳ್ಳಿ ಒಡೆಯನಿಗೆ ಕಡು ವೈರಿಯಾಗಿ ನಿಂತಿರುವ ಆ ರವಿಶಂಕರ ಅಷ್ಟೇ ಏಕೆ, ಅವನ ಹೆಂಡ್ರ ಮಕ್ಕಳು ಉಂಡವನ್ನು ಕತ್ತರಿಸಿ ನಿಮ್ಮ ಆಜ್ಞೆಯಂತೆ ಕಡಿದು ಸುಡದಿದ್ದರೆ ನನಗೆ ಕೊಡ್ಲಿಕ್ಕ ಅಂತಾನೆ ಕರಿಬೇಡ್ರಿ.
ಲೇ ಕರಿಯ ಮರಿಯ, ಹೋಗಲೇ, ಆ ಬಿಡಾಡಿ ನನ್ನ ಮಗ ರವಿಶಂಕರನ ಗಾಡಿ ಕಂಟ್ರೋಲ್ ಹೇರಿಕೊಂಡು ಬರ್ತದೆ. ಬೇಗನೆ ಹೋಗುವ ಗಾಡಿಯನ್ನು ಹಿಡಿದು ನಿಲ್ಲಿಸಿ ಆ ಮಾಲ್ನೆಲ್ಲ ನನ್ನ ಮನೆಗೆ ಹತ್ರ ಸಪ್ಲೈ ಮಾಡ್ರಿ. ಆ ಮಗನ ಡ್ರೈವರ್ ಏನಾದರೂ ನಿಮಗೆ ಅಡ್ಡಿ ಮಾಡಿದರೆ ಅದೇ ಗಾಡಿ ಎತ್ತಾಕಿ ಗಾಡಿ ಸಮೇತ ತುಟ್ಟು ಬಂದು ಬಿಡ್ರಿ.
ಆಯ್ತು ದನಿ.
ಆಯ್ತು ಗೌಡ್ರಿ.
ಏ ಡಪ್ಪನ ಮಕ್ಕಳು, ಒಬ್ಬನಿಗೆ ಕಪ್ಪು ತರ ತುಪ್ಪಿ ದಂಡೆಯಲ್ಲಿ ಕೂತು ಹೊತ್ತುಕೊಳ್ಳರೆ ಮೊದಲು ನಿಮ್ಮನ್ನು ಗುಂಡಿಟ್ಟುಕೊಳ್ಳಬೇಕಾಗುತ್ತದೆ. ಜೋಕೆ.
ಮಿಡಿನಾಗರ ಹಿಡಿದುದು ಬದುಕಬೇಕೆಂದ್ರೆ ಅಬಕಾರು ಕೋತ ರವಿಶಂಕರ ಕೊಡುವಾರಿ ಗೌಡನೆಂದು ಬೇಡ ಬಿಡದ ರೇಡ್ ಹಾಕಿ ನೀನೆಂದು ನನ್ನ ಕಂಟ್ರಿ ಮಾಲಿಗೆ ಬೆಂಕಿ ಇಟ್ಟಲ್ಲ, ಆ ಸೇಡಿಗಾಗಿ ಇಂದು ಬಂದಿತು ನಿನ್ನ ಜೀವಕ್ಕೆ ಅಂತೆ. ಅದೇ ಸೇಡಿನ ಸಾಗರ ಒಂದಿಗೆ ನನ್ನ ಮನೆ ಹತ್ತಿರ ಹರಿದು ಬರುತ್ತಿದೆ ನಿನ್ನ ಕಂಟ್ರೋಲ್ ಕೋಲಿನ ಸಂತೆ. ಇದಕ್ಕಿಂತ ಪೂರ್ವದಲ್ಲಿ ನನಗೆ ಎದುರಾಗಿ ನಿಂತಿರುವ ಆ ಶಿವಶಕ್ತರ ಬಾಳಿಗೆ ಇಡಬೇಕಾಗಿದೆ ಬೆಂಕಿ. ಅಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ ನನ್ನ ಸೇಡೆಂಬ ಕಾತುಕಾರ ನಾಟಕದ ಮೊದಲನೇ ಪ್ರಯೋಗ.